ತನು, ಈ ಸಲ ಏನು ಹುಯ್ಯಿ ಅಂತ ಮಳೆ ಆಗಿ ಬೆಳೆ ಎಲ್ಲ ಹಳ ಹಿಡಿದು ಹೋಗಿ ಏನು ನಮಗೆ ಉತ್ಪನ್ನ ಬರವಲ್ದು, ಏನು ಮಾಡೋಣ ಅನ್ನೋದ ಗೊತ್ತಾಗವಲ್ದು. ರೈತನ ಬಾಳೆ ಹಿಂಗೆ ಆಗಿಬಿಟ್ಟೈತಿ. ಈಗ ಏನಾರ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು ನಮಗೆ. ಏನಾರ ಮಾಡೋನು? ಆ
ಹೌದ್ರಿ, ನನಗೂ ಗೊತ್ತಾಗವಲ್ದು. ಇದು ಮಳಿ ಬಂದು ಎಲ್ಲ ಬೆಳೆ ಎಲ್ಲ ಹಾಳಾಗ್ಬಿಟ್ಟೈತಿ ನೋಡು. ನಮ್ಮ ಮಗ ಕಲ್ಯಾಕತ್ತಾನಲ್ಲ ಸಾಲಿನ, ನೋಡು ನಾವ ಏನಾರ ಮಾಡ್ತಾನ ಏನಂತ. ಬರ್ರಿ, ನೀರ್ ಕುಡ್ದು ಬರೋಣಂತ ಹೊಳ್ಳಿ ಮತ್ತೆ.
ಸರಿ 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 ಸರಿ. ದಾನು,
ಹಾ
ಈ ಕಸಾರ ನೋಡೋಣ ಸ್ವಲ್ಪ, ಹಂಗ ಹೋಗಿಲ್ಲ ಇದು ಕಾಣವಲ್ದ ಇದು ಕಸ.
ಬರ್ರಿ ಬರ್ರಿ, ನೀರ್ ಕುಡ್ದು ಬರೋಣ.
ತೆಗಿನ ನಡಿ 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 ದಾನು, ಏನು ಮಾಡಿದ್ದ ಅಲ್ಲಿ? ಕುಡ್ಸಿದ್ದೇವ್ರೇನು ಹುಲ್ಲು ಮೇಯ್ಸ್ತಾನ ನಡಿ, ಬೇಕಾದಾಗಲಿ ನಾವು ನಡ. ದುಡ್ಕೊಂಡ್ ತಿನ್ನಕ್ಕೆ ಯಾಕೆ ಅಂಜ್ಬೇಕು? ಏನು ಮಂದಿ ಹೊಲ್ದ ಬೇಡ್ಕೊಂಡ್ ತಿನ್ನಾಕತ್ತಿಲ್ಲ ನಾವು, ದುಡ್ಡು ತಿನ್ಬೇಕು ಮನುಷ್ಯ. ಬಾ ಬಾ, ತಂಪತೈತಿ ಒಂದು ಸ್ವಲ್ಪ. ಹಾಂ, ನೀರು ಕುಡು, ಎಷ್ಟು ಚಂದ ತಂಪತೈತಿ ಏನ್ ತನ. ರಗಡ ರಗಡ ಆತಪ್ಪ ಯಪ್ಪ ಮಲಕಲ. ಅಮ್ಮ ಕುಡಿ. ಏನ್ ಮಾಡಾಕತ್ತಾನ ನೀನು ಕುಮಾರ ಕಂಠೀರವ? ಆ ಕರೆದಾರ ಕರಿಯವಂಗ ಇಲ್ಲಿ ಕೆಲಸ ಮಾಡ್ಲಿ.
ನಿಂದಿರಿ, ಕರಿತೀನಿ. ಕರ್ಣ, ಏ ಕರ್ಣ, ಬಾ ಇಲ್ಲಿ.
ಈ ಕರ್ಣ ಮಗ ಓನ ಅನ್ನವಲ್ಲವ, ಒದರರ ಒದರವಂಗ.
ಹಾ, ನಿಂದಿರಿ, ಒದರ್ತೀನಿ. ಕರ್ಣ, ಯಪ್ಪ ಕರ್ಣ, ಕರ್ಣ ಬಾ ಇಲ್ಲಿ, ನಿಮ್ಮ ಅಪ್ಪಾರ್ ಕರ್ಯಾಕತ್ತಾರ. ಎಲ್ಲಿ ಹೋಗಿ?
ಏನು ಮಾರ, ನಮ್ಮ ಅವ್ವ ನಮ್ಮ ಅಪ್ಪನ ಓದ್ಕೊಳಕ್ ಬಿಡಂಗಿಲ್ಲ. ಒಟ್ಟ ಕರ್ನ ಕರ್ನ ಅಂತ ಒಟ್ಟ ಒಟ್ಟ ಕಿಟಿ ಕಿಟಿ ಹಚ್ಬಿಡ್ತಾರ ನನಗೆ. ಇಲ್ಲಿ ಎಕ್ಸಾಮ್ ಒಂದ್ ಅದಾವ, ಎಕ್ಸಾಮ್ ಬರ್ಲಿ ಅವ್ರು ನೋಡಿ ಗಟ್ಟಿ ಕಿರಿಕಿರಿ ನಮ್ಮ ಅವ್ವ ನಮ್ಮ ಅಪ್ಪಂದು. ಬಂದ್ ತಡಿ ಬೇ, ಓದ್ಕೊಳಕ್ ಬಂದ್ ತಡಿ. ನಿಮ್ದು ಒಂದ್ ದೊಡ್ಡ ಕಿರಿಕಿರಿ. ನೀರ್ ತಗೊಂಡ್
ಚಲೋ ಮಗನ ಹಿಡ್ದಿ ಹೋಗ್ ಹೋಗ್. ಇವನ
ಏನ್ ಬೇ, ಓದ್ಕೊಳಕ್ಕೂ ಬಿಡಂಗಿಲ್ಲ ನಮ್ಮನ್ನ, ಒಟ ಒಟ ಹಚ್ಬಿಡ್ತೀರಿ. ಏನು ಎದಕ್ಕೆ ಹೋದ್ರಾತಿ?
ಕರ್ಣ, ನೀ ಏನಾದರೂ ಮಾಡ್ಬೇಕಂದಿದ್ರ ನಿನ್ನ ಸ್ವಂತ ಬುದ್ಧಿಯಿಂದ ಮಾಡ. ಮನುಷ್ಯನಿಗೆ ಬೇಕಾಗದ್ದು ಮೊದಲ ಮಾನವೀಯತೆ, ಅದನ್ನು ಅರ್ಥ ಮಾಡ್ಕೋ. ನೀನು ಜೀವನದಿದ್ದಕ್ಕೂ ಇದನ್ನು ಅಳವಡಿಸಿಕೊಂಡು ಹೋದೆ ಅಂದ್ರೆ ಉದ್ಧಾರ ಆಕ್ಕಿ. ಇದಕ್ಕೇನಂತಿ? ಅದ್ರ ಬಗ್ಗೆ ನಾನು ಭಾಳ ಎಲ್ಲ ಜೀವನದಾಗ ಅನುಭವಿಸೀನಿ. ಅದನ್ನ ನೀ ಎಷ್ಟು ತಿಳ್ಕೊತಿಯಲ್ಲ ಅಷ್ಟು ಪಡ್ಕೋತಿ. ಅದನ್ನ ಬೇಕಾದ್ರೆ ನಿಮ್ಮ ಅವ್ಗ ಕೇಳಿ ಹೇಳ್ತಾಳೆ ನೋಡು.
ಕರ್ಣ, ಹಿಂಗ್ಯಾಕ್ ಮಾಡಾಕತ್ತಿ? ದೊಡ್ಡೋರ್ ಹೇಳಿದ ಮಾತು ಕೇಳ್ಬೇಕು. ಹಿಂಗೆಲ್ಲ ಮಾಡಿದ್ರೆ ಹೆಂಗ್ ನೀನು? ಹಾ, ಮುಂದೆ ನಿನ್ ಜೀವನದ ಭವಿಷ್ಯದ ಬಗ್ಗೆ ವಿಚಾರ ಮಾಡು. ದೊಡ್ಡೋರ್ ಹೇಳಿದ್ದು ತಿಳ್ಕೊಬೇಕಲ್ಲ ನೀನು. ನೀನ್ ಸಣ್ಣವ ಈಗ. ಹ್ಮ್
ಇದೇನು ಉದ್ಧಾರ ಆಗ್ತೈತಿ ಇದು?
ಹೋಗ್ಲಿ ಬಿಡ್ರಿ, ಶಾನೆ ಅದಾನವ.
ಉಗ್ಗು ಇವನ ಶಾನೆ ಇವ ಉಗ್ಗು ಇವನ.
ಆಯ್ತರವ, ನೀನು ಅಪ್ಪ ಹೇಳಿದ ನನಗೆ ಒಳ್ಳೆ ಮಾತು ಹೇಳಕ್ ಕುಂತೀರಿ. ಆದ್ರೆ ನೀವು ಹೇಳಿದ ಮಾತು ನನ್ನ ಕೇಳಿ ದಾಟಂಗಿಲ್ಲ. ನೀವು ಏನು ನಿಮ್ಮ ಕನಸ್ನಾಗ ಏನಿತ್ತಲ್ಲ ಅದನ್ನ ಸಾಧನೆ ಮಾಡಿ ತೋರಿಸ್ತೇನೆ ಬೇವ.
ಅಷ್ಟ ಮಾಡಪ್ಪ. ನಿಮ್ಮ ಅಪ್ಪಗ ಯಪ್ಪ ಕರ್ಣ, ನಿಮ್ಮ ಅಪ್ಪಂಗೂ ಹಗಲೇ ಮಗಲೇ ಆರಾಮ್ ಇರಂಗಿಲ್ಲ. ನೀನ್ ಯಾವಾಗ ಸಾಲಿ ಕಲ್ತು ನೌಕರಿ ತಗೋತಿ ಅಂತ ತುದಿಗಾಲ್ ಮೇಲೆ ನಿಂತಾರ ನಿಮ್ಮ ಅಪ್ಪಾರ.
ಆಯ್ತರವ, ಅಪ್ಪಂದ ನಿಂದ ಆಸೆ ಏನೈತಲ್ಲ ನೂರು ವರ್ಷದ ಇಂತ ಆದಷ್ಟು ದಿನ ಏನೈತಿ ನೋಡಿ, ನಿಮ್ದು ಆಸೆ ಏನೈತ ಕನಸೆಲ್ಲ ನೆನಸು ಮಾಡ್ತೀನಿ ಬೇವ.
ಕರ್ಣ, ಇನ್ ಬರ್ಬರ್ತಾ ನನಗೂ ವಯಸ್ಸಾತು, ವ್ಯವಸಾಯ ಉಳುಮೆ ಮಾಡಕ್ ಆಗಂಗಿಲ್ಲ. ಇದನ್ನೆಲ್ಲ ಉಳಿಸ್ಕೊಂಡು ಹೋಗೋದು ನಿನ್ನ ಜವಾಬ್ದಾರಿ. ಇದನ್ನೆಲ್ಲ ಯಾವಾಗ ಮಾಡವ, ಯಾವಾಗ ಕಲ್ಯಾವ? ಇದನ್ನೆಲ್ಲ ನೀನು ಹೆಂಗೆ ಆಗ್ಬೇಕಂದ್ರ ಮನುಷ್ಯ ನಾಲ್ಕು ಮಂದಿ ನೋಡಿ ನಗುವಂಗಾಗಬಾರ್ದು. ಕೋಟಿಗೊಬ್ಬ ಕುಲಕ್ಕೊಬ್ಬ ಅಂತ ಮಗನಾಗಿ ಬಾಳಪ್ಪ ಯಪ್ಪ. ಅದು ಬಡ್ಕೋತೀವಿ ನಾವು.
ಹೌದಪ್ಪ, ನೀ ಹೇಳಿದ ಎಲ್ಲ ಕರೆಕ್ಟ್ ಐತಿ. ಆದ್ರೆ ನೀ ಹೇಳಿದ ಮಾತು ನಾನು ಸ್ವಲ್ಪ ಅರ್ಥ ಮಾಡ್ಕೊಂತೀನಿ. ಆದ್ರೆ ನಾನು ನಿಮಗೆ ಒಂದು ಮಾತು ಕೊಡ್ತೀನಿ, ನಾಲ್ಕು ಮಂದಿ ನಾಲ್ಕು ನೂರು ಜನ ಹೌದು ಅನ್ನಂಗೆ ಬಾಳೆ ಮಾಡಿ ತೋರಿಸ್ತೀನಪ್ಪ ನಾನು. ಆಯ್ತರವ, ನನಗೆ ಕಾಲೇಜಿಗೆ ಭಾಳ ಟೈಮ್ ಐತಿ, ನಾ ಬರ್ತೀನವ. ಆಯ್ತರವ, ನಾ ಹೋಗ್ತೀನಿ. ಯಾಕ ನಮ್ಮ ಕಾಲೇಜ್ ಹುಡುಗರು ಫೋನ್ ಬರಕ್ ಕುಂತಾವ, ನಾ ಹೋಗ್ತೀನಿ ಬೇ. ಬರ್ತೀನಿ ಅಪ್ಪಾಜಿ.
ಇಲ್ಲೇ ಒಂದ್ ಸ್ವಲ್ಪ ಅಡಿಗೆರ ಮಾಡ್ತೀಯ, ಊಟ ಮಾಡೋಗು. ನಾ ಒಂದ್ ಸ್ವಲ್ಪ ಏನ ಕಸ ಐತಿ ಕಿತ್ತ್ಯಾರ ಬರ್ತೀನಿ. ಅಮ್ಮ.
ಏನ ನಮ್ ಕುಶಾಲ್ ಇಷ್ಟೊತ್ತಾದ್ರೂ ಕಾಲ ಮಾಡಿಲ್ಲ. ನನ್ ಮ್ಯಾಲ ಅವ್ನ್ ಲವ್ ಇಲ್ಲ, ನನ್ ಬಗ್ಗೆ ಯೋಚನೆ ಇಲ್ಲ ಅವನಿಗ. ತಡಿ, ನಾನ ಕಾಲ್ ಮಾಡ್ತೀನಿ ಅವನಿಗೆ. ಹಲೋ ಹಲೋ ಕುಶಾಲ, ಎಲ್ಲದಿ? ಹೌದಾ, ನಾ ಇಲ್ಲ ಗಾರ್ಡನ್ ಆಗಿದ್ದೆ. ಈಗ ನೀ ಬರ್ಬೇಕು ನನ್ ಮೀಟ್ ಆಗಕ್ಕ. ನನ್ ಬಗ್ಗೆ ನಿಂಗೆ ಒಂದ್ ಸ್ವಲ್ಪ ಯೋಚನೆನೇ ಇಲ್ಲನಾ? ಇಲ್ಲ, ಈಗ ಬಾ, ನಾ ಗಾರ್ಡನ್ ಕಡೆ ಇದ್ದೀನಿ, ಲಘು ಬಾ. ಹಾ ಹಾ, ಕುಶಾಲ್ ಬರ್ತಾನಂತೀಗ. ಸರಿ, ವೇಟ್ ಮಾಡ್ತೀನಿ.
ಡಾರ್ಲಿಂಗ್, ಏನ್ ಮಾಡತ್ತಿ ಕುಂತು?
ಕಣ್ಣಿಗೆ ಕಾಣತೈತಿಲ್ಲ ನಿನಗ?
ಅಲ್ಲಿ ಏನಾತಂತ ಕೇಳಿದ ಅಟ್ಟ ಸಿಟ್ಟು ಬರ್ತೇವ ನೀನು.
ನಿನ್ ಸಂಬಂಧ ವೇಟ್ ಮಾಡತ್ತೀನಿ ಅನ್ನೋದು ನಿಂಗೆ ಅರ್ಥ ಆಕೈತಿ. ನನ್ ಮ್ಯಾಲ ಒಂದ್ ಸ್ವಲ್ಪ ಲವ್ ಇಲ್ಲ, ನನ್ ಬಗ್ಗೆ ಯೋಚನೆ ಇಲ್ಲ ನಿನಗ.
ಹಂಗಲ್ಲ ಚಿನ್ನಿ, ಮನ್ಯಾಗ ಕೆಲಸ ಅದಾವು, ಅದಕ್ಕೆ ಬರ್ಬೇಕಾ ಸ್ವಲ್ಪ ಲೇಟ್ ಆತ್. ಇಸಾಟಿ ಇಟ್ಟು ಬರತ್ತಿ ನನ್ ಮ್ಯಾಗ.
ನೀನು ಬೇಡ, ನಿನ್ ಸಾರಿನೂ ಬೇಡ.
ಹಾ, ಅರ್ಥ ಮಾಡ್ಕೊರ ಚಿನ್ನಿ, ಹಂಗ ಕುಂಟಿ ಬರ್ಬೇಕಾ ಲೇಟ್ ಆತ್, ಸಾರಿ ಚಿನ್ನಿ.
ಏ, ನಾನ್ ನಿನ್ ಸಾರಿನೂ ಬೇಡ, ನೀನು ಬೇಡ, ನಡಿ.
ಹಂಗೆಲ್ಲ ಸಿಟ್ಟು ಬರಬೇಡ ನೀನ್ ನನ್ ಮ್ಯಾಗ. ಸಾರಿ ಸಾರಿ ನನ್ನ ಮುದ್ದಿ ಬಂಗಾರಿ.
ಮಾತಾಡ್ಬೇಡ ನೀ.
ಅಲ್ಲ ಚಿನ್ನಿ, ಇಟ್ಟು ಯಾಕೆ ನನ್ನ ಮ್ಯಾಗ ಸಿಟ್ಟು? ಅಲ್ಲಿ ನಿನ್ಗೇನ್ ಬೇಕು ಹೇಳ, ಬರ್ಬೇಕಾದ್ರ ಮನ್ಯಾಗ ಕೆಲ್ಸ ಇದ್ದು ಲೇಟ್ ಆತು, ನಿನ್ಗೇನ್ ಬೇಕು ಹೇಳಿ ಬಂಗಾರ, ಕೊಡಿಸ್ತೀನಿ.
ಹೌದಾ? ಹಂಗಂದ್ರ ನಂಗ ಈಗ ಅರ್ಬಿ ಬೇಕ ಮತ್ತ ಫೋನ್ ಬೇಕ ಅಂದ್ರೆ ಸಾರಿ ಅಷ್ಟ ಒಪ್ಕೋತೇನ, ಇಲ್ಲಾಂದ್ರೆ ಇಲ್ಲ.
ಇಟ್ಟೆಲ್ಲ ಇಟ್ಟಕ್ಕೆಲ್ಲ ನನ್ನ ಮ್ಯಾಗ ಸಿಟ್ಟಾಗಿ ನೀ ನಾ ನಿನ್ಗೇನ್ ಬೇಕು? ಅರ್ಬಿ ಬೇಕು, ನಮ್ಮ ಮೊಬೈಲ್ ಬೇಕು, ನಿನ್ಗೇನ್ ಬೇಕು ಎಲ್ಲ ಕೊಡಿಸ್ತೀನಿ. ನಿನ್ಗೇನ್ ಬೇಕು ನನಗಂತ
ನಂಗೆಲ್ಲಾ ಬೇಕ. ಅದನ್ ಕೊಡಸ್ಲಿಲ್ಲ ಅಂದ್ರ ಇವಾಗಿಂದ ಬ್ರೇಕಪ್, ಬಾಯ್.
ಬಾ ಚಿನ್ನಿ, ಕೊಡಿಸ್ತೀನಿ ಬಾ, ಹೋಗುಂಬು.
ಕೊಡಸ್ತೀಯ ನೋಡ ಬಾ.
ಹ್ಮ್ ನಿನ್ಕೆ ಚಿನ್ನಿ ಐತ್ ಬಾ, ಕೊಡಿಸ್ತೀನಿ ಬಾ, ಒಂದ್ ಬಂಗಾರ ಕೊಡಿಸ್ತೀನಿ ಬಾ ನಿನಗೆ.
ಅಟ್ಟೇನ್ ಬೇಡ, ಅರ್ಬಿ ಫೋನ್ ಅಷ್ಟ ಕೊಡಸಂದೇನ.
ನಿನ್ಕೆ ಚಿನ್ನಿ ಏನೈತೆ ನನಗೆ, ನೀನ ನನ್ನ ಜೀವ ಇದ್ದಂಗ ಈಗ.
ಹಾ ಹ್ಮ್ ಬಾ ಸಾಕು.
ಅರ್ಬಿ ಕೊಡಿಸ್ ಬೇಕು ಬಡ ಬಡ ತಗೋ ಹೋಗೋಣ ಕಡೆ.
ನಾ ಕೇಳ್ ಕೊಡಸ್ತೀಯ ನೀ?
ನೀ ಏನಂತ ಅದನ್ನ ಕೊಡಿಸ್ತೀನಿ.
ಹೌದಾ?
ಹ್ಮ್
ಆತ ಅಲ್ಲ, ಇಷ್ಟ ಅದಾವನ ಅರ್ಬಿ?
ಇದು ತಗೋ, ಇದು ತಗೋಣ. ಆ ನಿನ್ಗೆ ಏನ್ ಬೇಕು ಅಂಗಡಿ ತಗೊಂಡ್ಬಿಡು, ಅಂಗಡಿ ಅದ ನೋಡಿ, ಎಟ್ಟ ಅದ ನೋಡಿ ಇಲ್ಲಿ.
ಅಷ್ಟೊಂದೇನ್ ಬ್ಯಾಡ ಬಿಡು, ಕೊಡ್ಸಿ ಅದ್ ಜೋಡಿ ಸಾಕು.
ಹ್ಮ್ ಏನ್ ಬೇಕು ನೋಡ, ಸೆಲೆಕ್ಟ್ ಮಾಡು.
ಹ್ಮ್
ಇದು ತಗೊಂಡಿದ್ರೆ ಚಲೋ ಐತ್ ನೋಡು.
ಬ್ಯಾಡ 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 ನಂಗೆ, ಬ್ಯಾಡ ನಂಗ ಯಾವ ಬ್ಯಾಡ.
ಇದು ಮತ್ತೆ ಯಾವ್ದು ಬೇಕು? ಇದು ಬೇಕನ?
ಇಲ್ಲದ ಇಲ್ಲ ಇಲ್ಲದ ಇಲ್ಲ ಇಲ್ಲದ. ಅಕ್ಕ ಅಕ್ಕ ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ ತೋರಿಸ್ಲಾ ನಂಗ.
ಇದು ಸ್ಟೇಟ್ ಪ್ಯಾಂಟ್ ಬರತ್ ನೋಡ್ರಿ ಈ ತರ. ನಿಮ್ಗೆ ಎಂತದ್ರ ಬೇಕ್ರಿ? ಅಂಬ್ರೆಲಾ ಬೇಕಾ, ಕಟ್ ಬೇಕಾ, ಯಾವ ತರ ಬೇಕು?
ಏನು ತೋರ್ಸಕ್ಕ.
ಇದು ರೇಟ್ ಹದಿನೈದು ನೂರ ಎಂಬತ್ತು ರೀ.
ಹೌದು,
ಹಾ
ತಗೊಂತಾನೆ ಇದು ಚಲೋ ಐತಿ, ಇರ್ಲಿ.
ಬ್ಯಾಡ ನಂಗೆ, ಬ್ಯಾಡ ಬ್ಯಾಡ ನಂಗೆ, ಬ್ಯಾಡ. ಅಕ್ಕ ಒನ್ ಪೀಸ್ ಅದಾವಕ್ಕ?
ಹಾ ಅದಾವಲ್ರಿ.
ತೋರ್ಸಕ್ಕ.
ಈ ತರ ಅಂಬ್ರೆಲಾ ಟಾಪ್ ಬರ್ತಾವ್ರಿ, ಇಲ್ಲಿ ಸಿಲ್ಕ್ ಟಾಪ್ ಈ ತರ
ಹ್ಮ್
ತರ ಕಲರ್.
ಹ್ಮ್ ಹ್ಮ್
ಇದು ಇದೆ,
ಬ್ಯಾಡ ನಂಗೆ, ಈ ಕಲರ್ ಇಷ್ಟ ಆಗಿಲ್ಲ.
ಇದು ಇದು ಇಷ್ಟ ಆಗೈತೆ ನನಗೆ.
ಇಲ್ಲ ಇಲ್ಲ ಇಲ್ಲ, ಇದು ಬ್ಯಾಡ ನಂಗೆ.
ಏ ಎರಡು ತೊಗೊಂಬಿಡು, ಎರಡು ತೊಗೊಂಬಿಡು.
ಯಾಡು ಇದು ಬ್ಯಾಡ ಹಂಗಾರೆ ಬ್ಯಾರೆ.
ಹ್ಮ್ ಇತ್ತು ಇತ್ತು ಇದೆ.
ಹೌದಾ
ಹ್ಮ್
ಅಕ್ಕ? ಹೊಂಟ ಉಸ್ ತೋರಿಸ್ಲಾ ನಂಗೆ.
ಸಿಕ್ಸ್ ಏಯ್ಟಿ ರೀ ಒಂದ್ ಟಾಪ್.
ಇರ್ಲ, ಚಲೋ ಐತಿ,
ಎಷ್ಟಕ್ಕ?
Six eighty.
ಇರ್ಲಿ. ಪ್ಯಾಕ್ ಮಾಡ್ಬಿಡ್ರಿ ಅಕ್ಕ. ಮತ್ತೇನ್ ಬೇಕು?
ಹ್ಮ್
ಅದು ಕೊಡ್ತಿಲ್ಲ, ಇದು ಕೊಡ್ತಿಲ್ಲ ಅನ್ನೋ.
ಇಲ್ಲ ಇಲ್ಲ, ಈಗ ಅರ್ಧಿ ಕೊಡ್ತೀವಿ ನಂಗ, ಮತ್ತೆ ಮೇಡಮ್ ಗಾಯನ್ ಕೊಡಿಸ್ತಾ ಬಾ.
ನೀರು ಕೊಡಿಸ್ತೀನಿ.
ಬಾ. ಮತ್ತೆ ಪೇಮೆಂಟ್ ಮಾಡ ಅಕ್ಕ.
ಹ್ಞೂ, ಕೊಡ್ತೀವಿ ಕೊಡ್ತೀವಿ, ಏನು ನೋಡಂಗಿಲ್ಲ. ಸ್ಕ್ಯಾನರ್
ಇಲ್ಲ ಇಲ್ಲ.
ಮಾಡಿ ನೋಡು ಬಾ.
ಮತ್ತೆ
ಏನ್ ಬೇಕು ಬಡ ಬಡ ತಗೋ. ಯಾವ್ದು ಬೇಕು ಮೊಬೈಲ್?
ಹಾ ಹಾ ತಗೋತಿದ್ದಾಡ್ರಿ, ಹಂಗ್ಯಾಕ್ ಮಾಡ.
ಇರಲಿ.
ಹಾ, ಇದೆ ಇದೆ ಇದೆ, ತಡ್ರಿ ಅಕ್ಕ, ಹಂಗ್ಯಾಕ್ ಮಾಡ್ತೀರಿ?
ಇದ
ನೋಡ್ತೇವೆ ಫೋನ್ ಯಾವ ಚಲೋ ಐತಂತ. ಬರ್ರಿ ಮುಂದೆ.
ತಗೋ, ಯಾವ್ದು ಬೇಕು ತಗೋ, ಯಾವ್ದು ಕೊಡ್ರಿ ಅವ್ರು ಮೊಬೈಲ್ ತಗೋ.
ಹಾ ಹಾ ತಡ್ರಿ ತಡ್ರಿ ತಡ್ರಿ. ಏ ನಿಮ್ಮ ಅಕ್ಕ, ಸ್ವಲ್ಪ ಚಲೋ ಇರೋ ಕ್ವಾಲಿಟಿ ಮೊಬೈಲ್ ತೋರಿಸ.
ಏನ್ ಪ್ರೈಸ್ ನೋಡ್ತೀರಿ ಮೇಡಮ್?
ಒಂದು ಟ್ವೆಂಟಿ ತೌಸಂಡ್.
ಟ್ವೆಂಟಿವರೆಗೂ ಟ್ವೆಂಟಿವರೆಗೂ ಅಂದ್ರೆ ವಿವೋ, ರಿಯಲ್ಮಿ, ರೆಡ್ಮಿ, ಸ್ಯಾಮ್ಸಂಗ್ ಈ ಥರದ್ರ ಬ್ರ್ಯಾಂಡ್ ಒಳಗೆ.
ಸ್ಯಾಮ್ಸಂಗ್ ತೋರಿಸಿ, ಸ್ಯಾಮ್ಸಂಗ್.
ಸ್ಯಾಮ್ಸಂಗ್
ಹಾಂ
ತಗೋ.
ಇದು ಬರ್ತೈತೆ ನೋಡ್ರಿ, ವಿ ಸಿಕ್ಸ್ಟಿ ತರ್ಟಿ ತೌಸಂಡ್ ಒಳಗೆ ಐತ್ರಿ.
ಹಾಂ ಹಾಂ ಅಕ್ಕ.
ತರ್ಟಿ ತೌಸಂಡ್ ಐತಿ. Back two hundred M P camera ಬರ್ತೈತಿ, front fifty M P camera ಬರ್ತೈತಿ, ಆರೂವರೆ ಸಾವಿರ ಎಮ್ ಎಚ್ ಬ್ಯಾಟ್ರಿ ಬರ್ತೈತಿ.
ಹಾಂ ಅಕ್ಕ. ಹಾಂ ಅಕ್ಕ.
ಬೆಸ್ಟ್ ಐತ್ರಿ. ಡೆಮೋ ಐತಿ, ಬೇಕಾದ್ರೆ ಡೆಮೋ ನೋಡ್ತಿದ್ರೆ ನೋಡ್ರಿ.
ತೋರಿಸ್ಕೊಡೇನ.
ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ತಗೊಳಕತ್ರಿ.
ಹಾಂ, ಹ್ಮ್, ಚಲೋ ಐತಿ.
ಇರ್ಲಿ, ತೊಗೊಂಬಿಡ.
ಹ್ಮ್
ಎಟ್ರಿ ಅದ?
Eight G B one twenty eight thirty thousand ಐತ್ರಿ. Eight G B two fifty six thirty two thousand five hundred ಐತ್ರಿ.
ಥರ್ಟಿ ಇರುತ್ತೆ.
ಹ್ಮ್ ಇರ್ಲಿ ರೀ.
ಹಾ.
ಕಲರ್ ರೀ? ಗೋಲ್ಡ್ ಕಲರ್ ಐತ್ರಿ ಇದು.
ಕಲರ್ ಬ್ಲ್ಯಾಕ್. ಹಾ.
ಇರ್ತಾವ್ರಿ, ಇದ ಇರ್ಲಾರ ಕಲರ್.
ನಡೀತೈತಲ್ರಿ ಇದು ಕಲರ್ ಚಲೋ ಐತಿ.
ಹಾ ಅಕ್ಕ, ಇಲ್ಲ.
ತಗೋರಿ.
Thank you ಅಕ್ಕ.
ಅಲ್ಲಿ ಅಮೌಂಟ್ ಸ್ಕ್ಯಾನ್ ಮಾಡ್ರಿ.
ಬಂದ್ ನೋಡಕ್ಕ.
ಆಯ್ತು.
ತೋದನಕ್ಕೋ.
ತಡ್ರಿ, ಕ್ಯಾರಿ ಬ್ಯಾಗ್.
ತಡ್ರಿ, ಅವ್ರು ಕ್ಯಾರಿ ಬ್ಯಾಗ್ ಕೊಡ್ತಾರ.
ಮತ್ತೇನ್ ಬೇಕು ನಿನಗೀಗ?
ಸಾಕ್ ಸಾಕ್, ಏನು ಬೇಡ, ಸಾಕ್.
ನೋಡ್, ಮತ್ತೇನಾರು ಇಟ್ಟಿದ್ರು ಮತ್ತೆ.
ನೆನಪು ಹೇಳ್ತೇನೆ.
ನೋಡಿ, ಈಗ ನೆನಪು ಮಾಡ್ಕೊ ಮತ್ತೆ ಇಟ್ಟ ತಗೊಂಡು.
ಬ್ಯಾಡ, ಅಕ್ಕ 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 ಮಾತಾಡ.
ತಗೋ.
Thanks ಅಕ್ಕ.
ಮತ್ತೇನ್ ಬೇಕು ಈಗ ಹೇಳ, ಮತ್ತೆ ಕೊಡಿಸ್ತೀನಿ.
ಹಾ, ಏನು ಬೇಡ.
ಇಲ್ಲ ಚಿನ್ನಿ, ನಿನ್ ಖುಷಿ ಸಂಬಂಧ ಅರ್ಬಿ ಕೊಡಿಸಿದೆ, ಮೊಬೈಲ್ ಕೊಡಿಸಿದೆ, ಮತ್ತೆ ಈಗ ಖುಷಿಯಲ್ಲಿ ಸಂಬಂಧ ಏನು ಖುಷಿ ಇಲ್ಲನು?
ಹಾ, ಅದ ಎಲ್ಲ ಮುಂದ, ಈಗೇನಿಲ್ಲ. ಹಾ.
ಮುಂದ ಅದು ಯಾವಾಗ ಸಿಗುತ್ತೇನೋ ನಂಗೆ ಟೈಮ್.
ಹಾ, ಅದ ಅವಾಗ ಬಂದಾಗ ಹೇಳ್ತೇನಂತ, ಈಗೇನ್ ಬೇಡ.
ಟೈಮ್ ಸಿಕ್ಕ ಮಾಡಿ ನಡಿ.
ಹ್ಮ್, ಬಾ. ನಿನ್ ಕುಶಾಲ ಅಂತ ಯಾಕೆ ಕರಿತೇನ್ ಗೊತ್ತೇನ?
ಹ್ಞೂ.
ನಿನ್ ಕುಶಾಲ ಅಂತ ಹೇಳಿ ಹೆಸರೊಳಗಿರೋ ಖುಷಿನ ಜಾಸ್ತಿ ಐತಿ. ಅದಕ್ಕ ನಾನ್ ನಿಂಗ ಏನು ಕೊಡಂಗಿಲ್ಲ. ಮುಂದಿನ ಸಲ ಬಾ, ಅವಾಗ ಕೊಡ್ತೇನೆ. ಹಾ.
ಆಯ್ತು, ಹಂಗಾದ್ರೆ ಇನ್ನೊಂದ್ಸಲ ಬಂದಾಗ ನೀಟಾಗೋನು. ಮನ್ಯಾಗ ಅಪ್ಪ ಅಮ್ಮ ಕಾಯ್ತಿರ್ತಾರ, ನಾ ಬರ್ತೀನಿ.
ಹಾ, ಸರಿ ತಗೋ. ಇಷ್ಟ ನನ್ ಮ್ಯಾಗ ಇದ್ದಿದ್ ಪ್ರೀತಿ ನಿನಗ.
ಹಂಗೇನಿಲ್ಲ, ಬರ್ತೀನಿ ತಗೋ. ಮತ್ತೆ ಮನ್ಯಾಗ ಅಪ್ಪ ಅಮ್ಮ ಕಾಯ್ತಿರ್ತಾರ, ಬೈತಾರ ಅವ್ರು.
ಹಾ.
ಮುಂಜಾನೆ ಬಂದು ಹೋಗ್ತೀನಿ ಚಿನ್ನಿ.
ಹ್ಮ್, ಆಯ್ತಾ.
ಬಾಯ್ ಬಾಯ್.
ಹೇ.